ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸ್ನೇಹಿತರೆ, ಬರೀ ಎರಡು ಸಾವಿರ ಅಲ್ಲ, ಜೊತೆ ಜೊತೆಗೇನೆ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡುವ ಎಲ್ಲ ಸಿದ್ಧತೆ ನಡೆದಿದೆ. ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಪ್ರೆಷರು, ಮಹಿಳೆಯರ ಆಕ್ರೋಶ, ಪ್ರತಿಭಟನೆ ಇದನ್ನೆಲ್ಲವೂ ಕೂಡ ಕಾಣಬೇಕಾಗತ್ತೆ ಸರ್ಕಾರ. ಅದನ್ನ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಬಿಜೆಪಿ ನಾಯಕರು ಕೂಡ ಪ್ರೆಷರನ್ನ ಹಾಕ್ತಾರೆ. ಈಗಾಗಲೇ ಹಾಕಿರುವಂತಹ ಕಾರಣಕ್ಕಾಗಿ ಎರಡು ಕಂತುಗಳನ್ನ ಪೆಂಡಿಂಗ್ ಉಳಿಸಿರುವುದರ ಬಗ್ಗೆ ಮಾಹಿತಿ ಹೊರಬಿದ್ದಿದೆ. ಹೌದು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟಿರಲಿಲ್ಲ. ಹಾಗಾಗಿ ಆ ಎರಡು ತಿಂಗಳ ಹಣದ ಮಾಹಿತಿ ಕೂಡ ಹೊರಗೆ ಬಿದ್ದಿರ್ತಕ್ಕಂಥದ್ದು. ಚಳಿಗಾಲದ ಅಧಿವೇಶನದಲ್ಲಿ ಇದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಸದ್ಯಕ್ಕೆ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಜೊತೆ ಜೊತೆಗೇನೆ ಇನ್ನು ಎರಡು ಕಂತುಗಳು ಆರು ಸಾವಿರ ಸತತವಾಗಿ ಬಿಡುಗಡೆ ಆಗೋದರ ಜೊತೆಗೆ ಇವತ್ತು ಸದ್ಯದಲ್ಲಿ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಹದಿಮೂರು ಜಿಲ್ಲೆಗಳ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಹಾಗಾದ್ರೆ ಬನ್ನಿ, ಈ ಹದಿಮೂರು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು, ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಸೊ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ದೀರಿ, ನಿಮಗೋಸ್ಕರ ಮೂರು ಕಂತುಗಳಿಗೆ ದುಡ್ಡು ಬೇಕಂದ್ರೆ ಏಳು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಇದ್ರ ಬಗ್ಗೆ ಎಲ್ಲವೂ ಕೂಡ ನಾವು ಚರ್ಚೆ ಮಾಡೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಎರಡು ಸಾವಿರ ಜೊತೆ ಜೊತೆಗೇನೆ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬರ್ತಾ ಇದ್ದು, ಸುಮಾರು ನಿಮಗೆ ಮೂರು ಕಂತುಗಳು ಆರು ಸಾವಿರ ಆದ್ರೂ ದುಡ್ಡು ಬರ್ತಾ ಇದೆ. ಈ ಆರು ಸಾವಿರ ದುಡ್ಡಲ್ಲಿ ಸದ್ಯಕ್ಕೆ ನಿಮಗೆ ಎರಡು ಸಾವಿರ, ದಿಢೀರನೆ ಆರು ಸಾವಿರ ಅಂತೂ ಜಮಾ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ಸಾವಿರ ಮುಕ್ತಾಯ ಆದ ಮೇಲೇನೆ ಮತ್ತೆ ಸತತವಾಗಿ ಎರಡು ಸಾವಿರ. ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ಹೇಗೆ ಹಾಕಿ ತದನಂತರವೇ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು, ಅದೇ ರೀತಿಯಾಗಿ ಈ ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರು ಈ ಮೂರು ಕಂತುಗಳನ್ನು ಕ್ಲಿಯರ್ ಮಾಡ್ತಾರೆ. ಒಂದು ವೇಳೆ ಇವನ್ನ ಕ್ಲಿಯರ್ ಮಾಡಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಮತ್ತಷ್ಟು ಒತ್ತಡ ಹೇರಲಾಗುತ್ತೆ. ಯಾಕಂದ್ರೆ ಆರು ಕಂತುಗಳು ಸುಮಾರು ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು. ಅದು ಯಾವುವು ಅನ್ನುವಂಥದ್ದನ್ನ ನಾವು ಮೊದಲು ನೋಡ್ಕೊಂಡು ಬರೋಣ ಬನ್ನಿ. ಇಪ್ಪತ್ನಾಲ್ಕನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಆಗಿರುತ್ತೆ. ಈಗಾಗಲೇ ಆಗಸ್ಟ್ ತಿಂಗಳದ ಇಪ್ಪತ್ಮೂರನೇ ಕಂತಿನ ಹಣ ಕ್ಲಿಯರ್ ಆಗಿದೆ, ಅದನ್ನ ಬಿಡೋಣ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳ ಹಣ, ಇಪ್ಪತ್ತೈದು ಅಕ್ಟೋಬರ್ ತಿಂಗಳ ಹಣ, ಇಪ್ಪತ್ತಾರು ನವೆಂಬರ್ ತಿಂಗಳ ಹಣ, ಇನ್ನೇನು ಡಿಸೆಂಬರ್ ಕೂಡ ಮುಗಿತಾ ಬಂತಲ್ವಾ. ಹೀಗಾಗಿ ಈ ಡಿಸೆಂಬರ್ ತಿಂಗಳ ಹಣ, ಇಪ್ಪತ್ತೇಳನೇ ಕಂತಿನ ಹಣ ಕೂಡ ಬರಬೇಕು. ಟೋಟಲ್ ನಾಲ್ಕು ಕಂತುಗಳು ಈಗ ಆದವು. ಇನ್ನು ಎರಡು ಕಂತುಗಳು ಏನಪ್ಪಾ ಅಂದ್ರೆ ಫೆಬ್ರವರಿ ಮತ್ತು ಮಾರ್ಚ್. ಹೌದು, ಚಳಿಗಾಲದ ಅಧಿವೇಶನದಲ್ಲಿ ಈ ಮಾಹಿತಿ ಹೊರಬಿದ್ದಿರತಕ್ಕಂಥದ್ದು. ಬಿಜೆಪಿ ನಾಯಕರು ಏನ್ ಲೆಕ್ಕಾಚಾರ ಮಾಡ್ಕೊಂಡು ಬಂದಿದ್ರು ಗೊತ್ತಿಲ್ಲ, ಆದ್ರೆ ಲೆಕ್ಕಾಚಾರ ಕರೆಕ್ಟ್ ಆಗಿತ್ತು ನೋಡಿ. ಐದು ಸಾವಿರ ಕೋಟಿ ಹಣವನ್ನ ಏನ್ ಮಾಡಿದ್ರಿ ನೀವು ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕ್ವಶನ್ ಅನ್ನ ಮಾಡಿದಾಗ ಅವ್ರಿಗೂ ಕೂಡ ಕನ್ಫ್ಯೂಷನ್ ಆಗಿ ಹೋಯ್ತು ಅದು. ಅವರು ಕೂಡ ಅದರ ಬಗ್ಗೆ ವೆರ್ಚ ಒಂದು ಚರ್ಚೆ ಮಾಡಿದಾಗ ಅವರು ಕೂಡ ವಾದವನ್ನ ಮಾಡಿದ್ರು ಮೊದಲಿಗೆ. ತದನಂತರ ಮರುದಿನ ಅದರ ಬಗ್ಗೆ ಚರ್ಚೆ ಮಾಡಿಕೊಂಡು ಅದರ ಬಗ್ಗೆ ವೆರಿಫಿಕೇಶನ್ ಮಾಡಿ ಬಂದಾಗ ಈ ಎರಡು ಕಂತುಗಳು ಪೆಂಡಿಂಗ್ ಉಳಿದಿರೋ ಬಗ್ಗೆ ಮಾಹಿತಿ ಅವರಿಗೆ ಸಿಕ್ಕಿತ್ತು. ಹೀಗಾಗಿ ಎರಡು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಸೊ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಈಗ ಇದರ ಬಗ್ಗೆ ನಾನು ಚೆಕ್ ಮಾಡಿದಾಗ ಎರಡು ಕಂತುಗಳು ಪೆಂಡಿಂಗ್ ಉಳಿಯುವುದರ ಬಗ್ಗೆ ಗೊತ್ತಾಗಿದೆ. ಸೊ ಇವುಗಳನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಐದು ಸಾವಿರ ಕೋಟಿ ಇವರೇ ನುಂಗೋಗಿದ್ರ, ಅಥವಾ ಸರ್ಕಾರವೇ ಇದನ್ನ ಬಿಡುಗಡೆ ಮಾಡಿರ್ಲಿಲ್ವಾ, ಅಥವಾ ಮಹಿಳೆಯರನ್ನ ಯಾಮಾರಿಸ್ಬಿಟ್ಟಿದ್ರಾ ಅನ್ನುವಂತಹ ಕ್ವಶನ್ಸ್ಗಳು ಕೂಡ ಇಲ್ಲಿ ಉಂಟಾಗತ್ತೆ. ಅದು ಏನೇ ಇದ್ರೂ ನೀವು ಅದರ ಬಗ್ಗೆ ಚರ್ಚೆ ಮಾಡಿ. ಈಗ ಸದ್ಯಕ್ಕೆ ಎರಡು ಕಂತುಗಳನ್ನ ಆವಾಗ ಕೊಟ್ಟಿರ್ಲಿಲ್ಲ, ಆದ್ರೆ ಈಗ ಕೊಡ್ತಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಈ ಆರು ಕಂತುಗಳನ್ನ ನಿಮಗೆ ಕೊಡಬೇಕು. ಅದರ ಪೈಕಿ ಈಗ ಮೂರು ಕಂತುಗಳು ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಕಂತಿನ ಹಣವನ್ನು ಕ್ಲಿಯರ್ ಮಾಡಲಿಕ್ಕೆ ಸದ್ಯಕ್ಕೆ ಸರ್ಕಾರ ಮುಂದಾಗಿದೆ. ಅದರ ಪೈಕಿ ಈಗ ಇಪ್ಪತ್ನಾಲ್ಕನೇ ಕಂತಿನ ಹಣ ಎರಡು ಸಾವಿರದ ಐದುನೂರು ಕೋಟಿ ಹಣ ಅಂತೂ ನಿಮಗೆ ಜಮಾ ಆಗ್ತಾ ಇದೆ. ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಿದೆ. ಯಾಕಂದ್ರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಹೊಸ ವರ್ಷಕ್ಕೆ ಎರಡು ಸಾವಿರ ಜಮಾ ಆಗಿದೆ ಸರ್, ತುಂಬ thanks, ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಒಂದು ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್ ನನ್ನ ಕಡೆಯಿಂದನೂ ಕೂಡ. ಆದರೆ ಜೀವನ ಹೇಗಿರುತ್ತೆ ಹಾಗೆ ಇರುತ್ತೆ, ಅದನ್ನು ಬದಲಾಯಿಸಲಿಕ್ಕೆ ಹೊಸ ವರ್ಷಕ್ಕೆ ಸಾಧ್ಯ ಇಲ್ಲ, ನಾವೇ ಅದನ್ನು ಬದಲಾಯಿಸಬೇಕು. ಈ ಹೊಸ ವರ್ಷದಿಂದ ನಾವು ಒಂದು ನಿಯಮಗಳನ್ನು ಇಟ್ಕೊಳ್ಬೇಕು. ನನ್ನ ಜೀವನದಲ್ಲಿ ಇದನ್ನು ಏನಾದರೂ ಅಚೀವ್ ಮಾಡಬೇಕು, ಇಷ್ಟು ಗಂಟೆಗೆ ನಾನು ಏಳಬೇಕು, ಇಷ್ಟು ಗಂಟೆಗಿಂದ ನಾನು ಪ್ರಾರಂಭಿಸಬೇಕು, ಇಷ್ಟು ಗಂಟೆಯಿಂದ ನಾನು ನನ್ನ ಕೆಲಸ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ನೀವು ನಿಯಮ ಇಟ್ಕೊಳ್ಳಿ. ಈ ಇಡೀ ವರ್ಷಗೆಲ್ಲ ಅದರೊಳಗೆ ನೀವು ಕೆಲಸವನ್ನು ಮಾಡಿ ಏನಾದರೂ ಸಕ್ಸಸ್ಫುಲ್ ಖಾನೆ ಕಾಣ್ತೀರಿ. ಹೌದು ಸ್ನೇಹಿತರ, ಖಂಡಿತವಾಗ್ಲೂ ನಿಯಮವನ್ನು ಇಟ್ಕೊಳ್ಳಿ. ಮೊದಲನೇದಾಗಿ ನಿಯಮವನ್ನು ಪಾಲಿಸಿದ್ದೇ ಆದರೆ ನಿಮ್ಮ ಮನಸ್ಥಿತಿ ಆಟೋಮೆಟಿಕ್ ಆಗಿ ಬದಲಾವಣೆ ಆಗುತ್ತೆ. ಇಷ್ಟು ಗಂಟೆಗೆ ನಾನು ಇದನ್ನು ಮಾಡಲೇಬೇಕಂತ ನೀವು ನಿಯಮ ಇಟ್ಕೊಂಡ್ರೆ ಅಷ್ಟು ಗಂಟೆಗೆ ನೀವು ಅದನ್ನು ಎಂತಹ ಪರಿಸ್ಥಿತಿ ಇದ್ರೂ ಸಹಿತ ಮಾಡಲೇಬೇಕು. ಅಂತಹ ಒಂದು ನಿಯಮವನ್ನು ಇಟ್ಕೊಳ್ಳಿ, ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣಿಸ್ಲಿಕ್ಕೆ ಸಾಧ್ಯ. ಹೊಸ ವರ್ಷ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಇದು ಇದ್ದಿದ್ದೇನೆ. ಆದರೆ ನಮ್ಮ ಜೀವನ ಬದಲಾವಣೆ ಆಗ್ಬೇಕಂದ್ರೆ ನಿಯಮಗಳನ್ನು ಪಾಲಿಸಲೇಬೇಕು. ಅದನ್ನು ಮೊದಲು ನೀವು ಪಾಲಿಸಿ. ಇಷ್ಟು ಹೇಳ್ತಾ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ ಕೂಡ. ಸೊ ಈಗ ಈ ಗೃಹಲಕ್ಷ್ಮಿಯಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ ಅದನ್ನು ನೋಡೋಣ. ಕಮೆಂಟ್ಗಳಂತೂ ಮಾಡಿದ್ದಾರೆ, ಜಮಾ ಆಗಿದೆ ಜಮಾ ಆಗಿದೆ ಅಂತ ಸಾಕಷ್ಟು ಜನ ಮಾಡಿದ್ದಾರೆ. ಇನ್ನು ಪೋಲ್ ಕೂಡ ನಾನು ಮಾಡ್ತೀನಿ, ನೀವು ಅದರ ಅಭಿಪ್ರಾಯವನ್ನು ತಿಳಿಸಿ. ಅಂದರೆ ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ತಿಳಿಸಿ, ಜಮಾ ಆಗಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತ ತಿಳಿಸಿ. ಇನ್ನು ಈ ಇಪ್ಪತ್ತ ನಾಲ್ಕನೇ ಕಂತಿನ ಹಣ ಸುಮಾರು ಹದಿಮೂರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇರುವಂಥದ್ದು. ಹಾಗಾದರೆ ಈ ಹದಿಮೂರು ಜಿಲ್ಲೆಗಳು ಯಾವುವು ಅಂತ ನಾವು ನೋಡೋದಾದರೆ, ನಿಮ್ಮ ಒಂದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಇನ್ನೂ ಕೂಡ ಬಾಕಿ ಉಳಿದಿದ್ದಾರೆ, ಹಾಗಾಗಿ ಅಲ್ಲಿ ಜಮಾ ಆಗುತ್ತೆ. ಬೆಳಗಾವಿ ಜಿಲ್ಲೆಗೂ ಕೂಡ ಬರ್ತಾ ಇದೆ, ವಿಜಯನಗರಕ್ಕೂ ಕೂಡ ಬರುತ್ತೆ, ಧಾರವಾಡ, ಯಾದಗಿರಿ, ಹಾವೇರಿ, ಹಾಸನ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಲ್ಲಿ ಕೂಡ ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಉಳಿದಿರ್ತಕ್ಕಂತಹ ಕಾರಣಕ್ಕಾಗಿ ಇಂದು ಕೆಲವೊಂದಿಷ್ಟು ಜನರಿಗಾದರೂ ದುಡ್ಡು ಜಮಾ ಮಾಡಲಿದ್ದಾರೆ. ಸೊ ಹಾಗಾಗಿ ಯಾರು ಬಾಕಿ ಉಳಿದಿದ್ರಿ ನಿಮ್ಮೆಲ್ಲರ ಖಾತೆಗಳಿಗೆ ಇವತ್ತು ದುಡ್ಡು ಜಮಾ ಆಗ್ತಾಯಿದೆ ಸ್ನೇಹಿತರೆ. ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಇವತ್ತು ದುಡ್ಡು ಬರುತ್ತೆ. ಇವತ್ತಷ್ಟೇ ಎಲ್ಲ, ಮುಂದಿನ ಒಂದು ದಿನಗಳಲ್ಲಿ ಕೂಡ ಇದು ಕ್ಲಿಯರ್ ಆಗುವವರೆಗೂ ಕೂಡ ಬರುತ್ತೆ. ಅದಲ್ಲದೇ ಮತ್ತೆ ಈ ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಇನ್ನೂ ನಾಲ್ಕು ಸಾವಿರ ದುಡ್ಡು ಬರ್ತದೆ. ಸೊ ಟೋಟಲಿ ನಿಮಗೆ ಆರು ಸಾವಿರ ಪಡ್ಕೊಂಡಂಗಾಗತ್ತೆ. ಜೊತೆಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿತ್ತಲ್ವಾ, ಟೋಟಲಿ ಎಂಟು ಸಾವಿರ ನೀವು ಸತತವಾಗಿ ಪಡ್ಕೊಂಡಂಗಾಗತ್ತೆ. ಈ ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ವೆಚ್ಚವಾದರೆ ಈಗ ಸತತವಾಗಿ ಈ ಮೂರು ಕಂತುಗಳನ್ನು ಕ್ಲಿಯರ್ ಮಾಡಿದ್ರು ಸಹಿತ ಎಂಟು ಸಾವಿರ ಖರ್ಚು ವೆಚ್ಚ ಪ್ರತಿಯೊಬ್ಬರಿಗಾದರೆ ಹತ್ತು ಸಾವಿರ ಕೋಟಿ ಸರ್ಕಾರದಿಂದ ಬಿಡುಗಡೆ ಆದ ಹಾಗಾಗತ್ತೆ. ಇವುಗಳಷ್ಟೇ ಅಲ್ಲದೆ ಇನ್ನೂ ಮೂರು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಅವುಗಳನ್ನು ಕೂಡ ಸತತವಾಗಿ ಕೊಟ್ಟರೆ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದರ ಒಂದು ಸರ್ಕಾರಕ್ಕೆ ಮನವಿ, ಆದಷ್ಟು ಇವುಗಳನ್ನು ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡಿ, ಒಟ್ಟಾರೆಯಾಗಿ ಯಾವ ಕಂತುಗಳನ್ನು ಕೂಡ ಪೆಂಡಿಂಗ್ ಉಳಿಸಬಾರ್ದು ಅಂತ ನಮ್ಮ ಮನವಿ. ಆದಷ್ಟು ಇವುಗಳನ್ನು ಬೇಗ ಬೇಗ ಜಮಾ ಮಾಡಿದ್ರೆ ಮಹಿಳೆಯರಿಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಹಾಗಾಗಿ ಬೇಗನೆ ಜಮಾ ಮಾಡಬೇಕಂತ ನಮ್ಮ ಮನವಿ ಸರ್ಕಾರಕ್ಕೆ ಇರುತ್ತೆ. ಇನ್ನು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅಂತೂ ನಿಮಗೆ ಕೊಟ್ಟಿದ್ದೀನಿ. ಇನ್ನೇನೇ ಕ್ವಶನ್ಸ್ ನಿಮಗಲ್ಲಿ ಇದ್ದಿದ್ದಾದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ನನಗೆ ಮೆಸೇಜ್ ಮಾಡಬಹುದು. ಹಾಗೆ ನಿಮಗೆ ಕಮೆಂಟ್ ಮಾಡಿ, ದಯಮಾಡಿ ಜಮಾ ಆಗಿದೆಯಾ ಅಥವಾ ಇಲ್ವಾ, ಯಾವ ಕಂತುಗಳು ಬಂದಿದ್ದಾವೆ, ಯಾವ ಕಂತುಗಳು ಬಂದಿಲ್ಲ, ನಿಮ್ಮ ಜಿಲ್ಲೆ ಯಾವುದು, ನಮ್ಮ ವಿಡಿಯೋ ಯಾವ ಯಾವ ಜಿಲ್ಲೆವರೆಗೂ ಕೂಡ ಹೋಗ್ತಾ ಇದೆ ಅದನ್ನು ಕೂಡ ಗೊತ್ತಾಗತ್ತೆ ನಮಗೆ. ಹಾಗಾಗಿ ನಿಮ್ಮ ಜಿಲ್ಲೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.